ಟ್ಯಾಂಕರ್ ಅಲ್ಲಿ ಅದೇ ಕೆಲಸ, ಅದಕ್ಕೆ ಮಣ್ಣಾಕಿ ಮಣ್ಣಾಕಿ.
ಯಾವ್ದಾದ್ರು ಒಂದು 5 ಲಕ್ಷ ಟೆಂಡರ್ ಹಾಕಿ.
ಎಲ್ಲೋ ಕೂತ್ಕೊಂಡು ಎಲ್ಲೋ ಮಾತಾಡ್ತಾರಲ್ಲ, ಅದು ಹಿಂಸೆ ನಮ್ಗೆ.
ಮಾತಾಡ್ತಾರೆ ಬಿಡಿ.
ಇಲ್ಲಿ ನೋಡಿ, ಇಲ್ಲಿ ಕೂಡ ಏನಲ್ಲ ಇದು ನಾಲಾ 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 ನೋಡಿ, ಇಲ್ಲಿ ನಾಲಾ ತಗೊಂಬಂದು ಇಲ್ಲಿ ಬಿಟ್ಟಿದೀವಿ. ಅಂದ್ರೆ ಮನೆ ಹೊಡಿಬೇಕಾಯ್ತು ಅಂತ ಅಂದ್ಬಿಟ್ಟು ವಾಪಸ್ ಹೊಂಟೋದ್ರು. ಎಲ್ಲ JCB ಆಗಲ್ಲ, ಕಷ್ಟ ಅದ. ಜನತಾನಗರ ಪೂರ್ತಿ ಹೊಡಿಬೇಕು, ಪುಣೆನೆಲ್ಲ ಹೊಡಿಬೇಕು, ಬಹಳ ಕಷ್ಟ ಇದೆ.
ಈಗ ಅದು ಇವೆಲ್ಲ ಇದ್ದು ಯಾಕೆ ಅವರು ಮನೆಗಳು ಕಟ್ಕೊಂಡ್ರು?
ನಾವು ಬಿಟ್ಬಿಟ್ಟಿದೀವಿ ಜಾಗನ, ಗೊತ್ತಿಲ್ಲ ಅದು. ನಾವು ಹುಟ್ಟೇ ಇರ್ಲಿಲ್ಲ.
ಆವಾಗಲೇ ಕಟ್ಟಿರೋದು.
ನಮ್ಮ ಅಪ್ಪನೂ ಹುಟ್ಟಿರ್ಲಿಲ್ವಂತೆ ಅದು ಮನೆ ಕಟ್ಟಿದಾಗ.
ಈಗ ಆಚೆ ಲೆಕ್ಕಾಚಾರ ನೋಡಿದ್ರೆ
ಹೌದಾ? ನಮ್ಮ ಸುನೀಲ್ ಎಲ್ಲ ಮಾರ್ಕ್ ಮಾಡಿ ಎಲ್ಲ ತಗೊಂಡು ಯಾವ್ಯಾವ ಕಾಲದಲ್ಲಿ ಮುಚ್ಚಾಕಿದ್ರು ನಮ್ಮ ಸಾಹೇಬ್ರದ್ರಲ್ಲಿ ಇದು ಎಷ್ಟು ಐತೆ ಓಲಿ ಗೊತ್ತೇ ಮಾಡ್ಬೇಕು.
ಇನ್ನು ಮುಂದಕ್ಕಾದ್ರೂ ಈ ಮಕ್ಕಳ ಭವಿಷ್ಯಕ್ಕೋಸ್ಕರ ಕೆರೆ ಕಟ್ಟೆಗಳು ಉಳಿಸ್ಕೊಳ್ಳಿಲ್ಲ ಅಂದ್ರೆ ನಾವು ಅಧಿಕಾರಿಗಳಾಗು.
ಮಾಡಿದ್ವಲ್ಲ ಸರ್, ಉಳ್ಸಿದೀವಲ್ಲ ಇಲ್ಲಿ. ಬೋಟಿಗೆ ಕೂಡ ನೀನೇ.
ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ, ಇದು ಕೇರ್ಗಳ್ಳಿ ಗ್ರಾಮ, ಜೈಪುರ ಹೋಬಳಿ. ಈ ಕೇರ್ಗಳ್ಳಿ ಗ್ರಾಮದಲ್ಲಿ ಸಂಬಂಧಪಟ್ಟಾಗೆ 9 ಕುಂಟೆ ಈ ಕೆರೆ ಇರೋದು, 9 ಕುಂಟೆ. ಇವತ್ತು ನೀವೇ ನೋಡಿ, ಸಾರ್ವಜನಿಕರು, ಈ ನಾಡಿನ ಮತದಾರ ಬಂಧುಗಳು ನೋಡಿ, 9 ಕುಂಟೆ ಇದೆ ಇದು. ಒಂದು ಅರ್ಧ ಕುಂಟೆನೂ ಇಲ್ಲ. ಅರ್ಧ ಕುಂಟೆನೂ ಇಲ್ದೇನೆ ಈ ರೀತಿ ಒತ್ತುವರಿಗಳು ಮಾಡ್ಕೊಂಡು ಕೆರೆ ಕಟ್ಟೆಗಳನ್ನ ಮುಚ್ಚಿ ಅಭಿವೃದ್ಧಿ ಮಾಡಿದ್ರೆ ನೀವು ಅಭಿವೃದ್ಧಿ ಮಾಡಿ ಏನು ಪ್ರಯೋಜನ? ಕೆರೆ ಕಟ್ಟೆಗಳಿಲ್ಲ ಅಂದ್ರೆ ನೀವು ಮನೆಗಳ ಮೇಲೆ ಮನೆ, ಮನೆ ಮೇಲೆ ಮನೆ, ಮನೆ ಮೇಲೆ ಮನೆ, ಮನೆ ಕಟ್ಟಿ ಗಾಳಿ ಆಡೋಕ್ಕೆ ಉಸಿರಾಡೋಕ್ಕೆ ಗಾಳಿ ಇಲ್ದಿದ್ಮೇಲೆ, ಪ್ರಾಣಿ ಪಕ್ಷಿಗಳು ಕುಡಿಯೋಕೆ ನೀರು ಇಲ್ದಿದ್ಮೇಲೆ ನಾವು ಮನುಷ್ಯನಾಗಿ ಹುಟ್ಟಿ ಏನು ಪ್ರಯೋಜನ? ಇದಕ್ಕೆ ಸಂಬಂಧಪಟ್ಟಂಗೆ ಸುದ್ದಿವಾನ್ ಚಾನಲಲ್ಲಿ ಕಳೆದ 20 ದಿನಗಳ ಹಿಂದೆ ಪ್ರಚಾರ ಮಾಡಿದ್ರು ಅವರು. ಆ ಸುದ್ದಿಯನ್ನು ನೋಡಿ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಈ ಉಪ ತಹಸೀಲ್ದಾರ್ ನಿಂಗಪ್ಪನವ್ರಿಗೆ ಮತ್ತೆ ತಹಸೀಲ್ದಾರ್ ಆದಂಥ ಮಹೇಶ್ರವ್ರಿಗೆ ನಾವು ಮನವಿ ಮಾಡಿ ಕರೆ ಮಾಡಿದ್ವಿ. ಆ ಕರೆಗೆ ಹೂಗೊಟ್ಟು ಇವತ್ತು ಕೆರೆಯನ್ನು ಸರ್ವೆ ಮಾಡಿ ಸರ್ಕಾರದ ಅಧೀನದಲ್ಲಿ ವಶಪಡಿಸ್ಕೊಳಕ್ ಬರ್ತಾ ಇದ್ದಾರೆ. ಏನು ಆಮೇಲೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ತಹಸೀಲ್ದಾರ್ಗೆ ಮೈಸೂರು ಜಿಲ್ಲೆಯಲ್ಲಿ ಎಷ್ಟು ಕೆರೆ ಕಟ್ಟೆಗಳಿವೆ ಅಷ್ಟು ಕೆರೆ ಕಟ್ಟೆಗಳನ್ನ ಅಭಿವೃದ್ಧಿ ಪಡಿಸ್ಬೇಕು. ಯಾರೆಲ್ಲ ಅಕ್ರಮಿಸ್ಕೊಂಡಿದ್ದಾರೆ ಅವ್ರಿಗೆ ಮನವಿ ಮಾಡಬೇಕು. ಆ ಮನವಿಗೆ ಅವ್ರು ಸ್ಪಂದಿಸಲಿಲ್ಲ ಅಂದ್ರೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಂಡು ಕ್ರಿಮಿನಲ್ ಕೇಸ್ ದಾಖಲಿಸೋದ್ರ ಮೂಲಕ ಸರ್ಕಾರಕ್ಕೆ ವಶಪಡಿಸ್ಕೋಬೇಕು ಅಂತ ಆಗ್ರಹಿಸಿದ್ದೇವೆ. ಜಿಲ್ಲಾಧಿಕಾರಿಗಳಿಗೆ ಮತ್ತೆ ತಹಸೀಲ್ದಾರ್ ಅವ್ರಿಗೆ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ 3 ತಿಂಗಳು ಗಡುವು ಕೊಟ್ಟಿದ್ದೇವೆ. ಆ 3 ತಿಂಗಳಿಗೂ ಮುಂಚೆನೆ ನೋಡಿ, ಇನ್ನೂ 15-20 ದಿವಸ ಕಳೆದಿಲ್ಲ, ಆಗ್ಲೇ ತಹಸೀಲ್ದಾರ್ ಅವರು ಮತ್ತೆ ಜಿಲ್ಲಾಧಿಕಾರಿಗಳು ಎಚ್ಚೆತ್ಕೊಂಡು ಎಲ್ಲ ಸರ್ವೆ ಮಾಡೋದಕ್ಕೆ ಮತ್ತೆ ಪೋಡು ಮಾಡಿ ಸರ್ಕಾರದ ಅದ್ವಸ್ತ್ ಮಾಡ್ಕೊಳ್ಳೋಕ್ಕೋಸ್ಕರ ಸರ್ವೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆದ್ರೆ ನಮ್ಮ ಹೋರಾಟಕ್ಕೆ ಅಧಿಕಾರಿಗಳು ಮನ್ನಣೆ ಕೊಡ್ತಾ ಇದ್ದಾರೆ, ರಾಜಕಾರಣಿಗಳು ಮನ್ನಣೆ ಕೊಡ್ತಾ ಇದ್ದಾರೆ. ಆದ್ರೆ ದುರಂತ ಏನಪ್ಪಾ ಅಂದ್ರೆ ಇವತ್ತು ಮತದಾರ ಪ್ರಭುಗಳೇ ಹೊಂದಾಣಿಕೆ ಆಗ್ತಾ ಇಲ್ಲ, ಮತದಾರ ಪ್ರಭುಗಳು ಎಚ್ಚೆತ್ಕೊತಾ ಇಲ್ಲ, ಮತ್ತು ಈ ದೇಶದ ಮತದಾರ ಬಂಧುಗಳು ಜಾಗೃತರಾಗ್ತಾ ಇಲ್ಲ, ಇವರೇ ಮುಂದೆ ಬರ್ತಾ ಇಲ್ಲ. ಅಧಿಕಾರಿಗಳು ನಮ್ಮ ಮಾತು ಕೇಳ್ತಾ ಇದ್ದಾರೆ, ರಾಜಕಾರಣಿಗಳು ಎಚ್ಚೆತ್ಕೊತಾ ಇದ್ದಾರೆ, ಜನನೇ ಒಗ್ಗಟ್ಟಾಗ್ತಾ ಇಲ್ಲ, ಜನ ಮುಂದೆ ಬರ್ತಾ ಇಲ್ಲ ಅಂದ್ರೆ ನಾಳೆ ದಿನ ನಿಮ್ಮ ಮಕ್ಕಳಿಗೆ ನೀವೇ ಶತ್ರುಗಳಾಗ್ತೀರಿ, ನಿಮ್ಮ ಮಕ್ಕಳಿಗೆ ನೀವೇ ಮಿತ್ರ ದ್ರೋಹಿಗಳಾಗ್ತೀರಿ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಈ ಕೂಡಲೇ ಇಂಥ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಿಗೆ ನಾವು ಬೆಂಬಲ ಕೊಡ್ಲಿಲ್ಲ, ಕೆರೆ ಕಟ್ಟೆಗಳ ಉಳಿಸ್ಕೊಳ್ಳಿಲ್ಲ, ಕನ್ನಡ ಶಾಲೆಗಳ ಅಭಿವೃದ್ಧಿ ಪಡಿಸ್ಲಿಲ್ಲ ಅಂದ್ರೆ ನಾವು ಮನಸ್ಸಿನಾಗಿ ವೇಸ್ಟು ದಂಡ ಪಿಂಡಗಳ ತರ ಮಕ್ಕಳು ಜನ ಇದ್ದು ಭೂಮಿ ಮೇಲೆ ಈ ಭೂಮಿಗೆ ಭಾರವಾಗಿರೋದು ಬೇಡ. ಸಮಾಜಕ್ಕೋಸ್ಕರ, ಈ ನಾಡಿಗೋಸ್ಕರ, ಮುಂದಿನ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವೇನಾದ್ರೂ ನೆಲ ಜಲ ಭಾಷೆಗೆ ಹೋರಾಟ ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.